ಚಿಟ್ಟಗುಪ್ಪ ತಾಲೂಕಿನ ಸುಕ್ಷೇತ್ರ ರಾಂಪುರ್ ದೇವಸ್ಥಾನದ ಆವರಣದಿಂದ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ರಾಂಪುರ್ ಗ್ರಾಮದಲ್ಲಿ ನೂರಾರು ಭಕ್ತರ ನಡುವೆ ಪ್ರಮುಖ ಬೀದಿಗಳಿಂದ ಡೊಳ್ಳು ವೀರಗಾಸೆ ಜೊತೆ ತೆರಳಿ ನಂತರ ದೇವಸ್ಥಾನದ ಆವರಣ ತಲುಪಿ ನಂತರ ರಥೋತ್ಸವ ಕಾರ್ಯಕ್ರಮ ಜರುಗಿತು. ದೇವಸ್ಥಾನದ ಕಮಿಟಿ ಅಧ್ಯಕ್ಷ ಮಾತನಾಡಿ, ಈ ಮಂದಿರಕ್ಕೆ ಪೌರಾಣಿಕ ನಂಟಿನ ಇತಿಹಾಸವಿದೆ. ರಾಂಪುರ್ ಊರಿನ ಹೆಸರಿನಲ್ಲಿ ರಾಮನ ಉಲ್ಲೇಖವಿದೆ. ಹೀಗೆ ಇತಿಹಾಸ ನೋಡಿದ್ರೆ ಪ್ರಭು ಶ್ರೀರಾಮ ಇಲ್ಲಿಗೆ ಬಂದು ನೆಲೆಸಿರುವ ಬಗ್ಗೆ ಪೂರ್ವಜರು ಹೇಳ್ತಾರೆ ಅಂದರು. Shrimantarao Inchure, N K S T V four, Chitaguppa.
ಇಂದು ಹದಿನೆಂಟರಂದು ರಥೋತ್ಸವ ಇದೆ. ಅದರ ಮೊದಲಾಗಿ ಪಲ್ಲಕ್ಕಿ ಉತ್ಸವ ರಾತ್ರಿ ಎಂಟು ಗಂಟೆಗೆ ರಾಮಲಿಂಗೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಊರಲ್ಲಿ ಮೆರವಣಿಗೆ ಮುಗಿದು ನಸುಕಿನ ಜಾವದಲ್ಲಿ ರಥೋತ್ಸವ ಜರುಗುತ್ತದೆ. ಇದರಲ್ಲಿ ಅನೇಕ ಭಕ್ತಾದಿಗಳು ಭಾಗವಹಿಸ್ತಾರೆ. ನೆರೆ ನೆರೆಯ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಬಹಳಷ್ಟು ಭಕ್ತರು ಇಲ್ಲಿ ಬಂದು ಹೋಗ್ತಾರೆ. ಈ ನೆಲದ ವೈಶಿಷ್ಟ್ಯವೇನೆಂದರೆ, ಶ್ರೀರಾಮನು ರಾವಣನ ವಧೆ ಮಾಡಿದ ನಂತರ ಆ ಪಾಪ ಪರಿಹಾರ, ಬಿಕ ಯಾಕಂದರೆ ರಾವಣನ ಶಿವಭಕ್ತ, ಆ ಶಿವನ ಭಕ್ತನ ಅವನು ಇವನಿಗೆ ಬೆನ್ನು ಬಿಡದೆ ಅದಕ್ಕಾಗಿ ಅವನು ಪ್ರತಿಷ್ಠಾಪನೆ ಮಾಡಿದಂತಹ ಲಿಂಗದಲ್ಲಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಒಂದು ಇದೆ. ಇದು ದಟ್ಟ ಅರಣ್ಯದಲ್ಲಿ ನೆಲೆಸಿದೆ. ಇಲ್ಲಿ ಅನೇಕ ಭಕ್ತಾದಿಗಳು ಬರ್ತಿದ್ದಾರೆ. ನಮ್ಮ ಈ ರಾಮಲಿಂಗೇಶ್ವರ ದೇವಸ್ಥಾನ ಟ್ರಸ್ಟು ಮೊದಲು ಪಂಚ್ ಕಮಿಟಿ ಇತ್ತು, ಈಗ ಟ್ರಸ್ಟಾಗಿ ಪರಿವರ್ತನೆಗೊಂಡಿದೆ. ಸುಮಾರು ನಲವತ್ತು ವರ್ಷದಿಂದ ಈ ಟ್ರಸ್ಟು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಅನೇಕ ಧಾರ್ಮಿಕ ಕೆಲಸಗಳು ಹಾಗೂ ಕಲ್ಯಾಣ ಮಂಟಪ ಆಗಲಿ, ನಮ್ಮ ಯಾತ್ರಿ ನಿವಾಸ ಆಗಲಿ ಹಾಗೂ ನಮ್ಮ ಉದ್ಯಾನವನದ ಕೆಲಸಗಳಾಗಲಿ, ಈ ಎಲ್ಲ ಕೆಲಸಗಳು ಜರುಗಿಸಿಕೊಂಡು ಬರ್ತಾ ಇದ್ದೇವೆ.
ಎಷ್ಟನೇ ಜಾತ್ರಾ ಮಹೋತ್ಸವ ಸರ್?
ಈಗ ಜಾತ್ರಾ ಮಹೋತ್ಸವ ಎಷ್ಟಂತ ಐಡಿಯಾ ಇಲ್ಲ, ಬಟ್ ಭಾಳಷ್ಟು ದಿನ ಇದೆ ಸರ್. ನಮ್ಮ ತಂದೆ ಮುತ್ತಜ್ಜನಿಂದ ಮಾ ಆಗ್ತಾಯಿದೆ. ಪ್ರತಿ ಇದಕ್ಕೆ ರಾಮನವಮಿಗೆ ಕೆಲಸ ಆಗ್ತದೆ ಸರ್. ರಾಮನ ಪವರ್ ಭಾಳ ಇದೆ ಸರ್. ನಿಮ್ಗೆ ಒಂದು ಹೇಳ್ಬೇಕು, ನಿನ್ನೆ ಕೂಡ ನಮ್ಮ ಹುಡುಗಿಯ ಶ್ರೀಗಳು ಬಂದಿದ್ದರು, ಅವ್ರು ತಮ್ಮ ಪವಾಡ ಹೇಳಿದರು. ಅಲ್ಲಿ ಪಟ್ಟಾಭಿಷೇಕ ಭಾಳ ದಿವಸದಿಂದ ಆಗಿರಲಿಲ್ಲ ಅಂತ. ಅವ್ರದ್ದು ಮನೆ ದೇವರು ರಾಮ್ ರಾಮಲಿಂಗೇಶ್ವರ. ಅವರೆಲ್ಲ ಕೇಳಿದಾಗ ಯಾರು ಹೇಳಿದ್ರಂತ, ನೀವು ಎಷ್ಟು ಒಂದು ಇಪ್ಪತ್ತೊಂದು ದಿವಸ ಅನುಷ್ಠಾನ ಮಾಡಿರಿ, ಒಂದಿಷ್ಟು ದಿನ ಮಾಡಿರಿ, ಅದ್ರ ಮೇಲೆ ಆಗ್ತದಂದ್ರೆ ಅದು ಆಗಿದ ತಕ್ಷಣ ಅವರಿಗೆ ಎಂಬುದು ಅವ್ರ ಪಟ್ಟಾಭಿಷೇಕ ಇವತ್ತಿಂದ ನಿಜ ಸಂಗತಿ ಇದೆ. ನಿನ್ನೆ ಅವರು ಹೇಳಿದರು. ಮತ್ತು ಇನ್ನೂ ಬಹಳಷ್ಟು ಬರ್ತಿಲ್ಲ ಸರ್. ಏನು ಬೇಡ್ತಾರಲ್ಲ ಮನಸ್ಸಿನ.